ತುಂಬ ಟೇಸ್ಟಿಯಾದ ಮತ್ತು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡಿಕೊಳ್ಳುವಂತಹ ಕ್ಯಾರೆಟ್ ಪೀನಟ್ ಲಡ್ಡು ರೆಡಿಯಾಗಿದೆ. ಹೇಗಿದೆ ಅಂತ ಒಮ್ಮೆ ಟ್ರೈ ಮಾಡಿ, ನೀವು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂತಹ ಕ್ಯಾರೆಟ್ ಪೀನಟ್ ಲಡ್ಡು ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅತ್ಯಮೂಲ್ಯ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಬಹುದು. ತುಂಬ ಟೈಮು ಏನು ತಗೊಳ್ಳೋದಿಲ್ಲ ಲಡ್ಡು ಇದು. ನಮಸ್ತೆ family, welcome back to my channel it's Chinni's world. ನಾನಿವತ್ತು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಈಸಿಯಾಗಿ ಒಂದು ಕ್ಯಾರೆಟ್ ಲಡ್ಡುನ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಸಹ, ಬೇಗನೆ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ನಾನು ಒಂದು ಕಪ್ಪಷ್ಟು ಕ್ಯಾರೆಟ್ನ ಆಲ್ರೆಡಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಒಣಕೊಬ್ಬರಿನ ಸಹ ತುರಿದಿಟ್ಕೊಂಡಿದ್ದೀನಿ. ಒಂದು ಕಪ್ಪು ಹಸಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಬೆಲ್ಲನ ತಗೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಹಾಗೆ ಈಸಿಯಾಗೂ ಸಹ ಮಾಡ್ಕೋಬೋದು. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಪ್ಪಷ್ಟು ಕಡಲೆ ಬೀಜ ತಗೊಂಡಿದ್ವಿ ಅಲ್ವಾ, ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಕ್ಲೀನಾಗಿ ಕಡಲೆ ಬೀಜನೆಲ್ಲ ಹುರ್ಕೊಬೇಕು. ಈ ಲಡ್ಡುಗೆ ಯಾವುದೇ ಥರ ಪಾಕ ತೆಗೆಯೋ ಆಗಿರೋದಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಯಾರಾದರೂ ಮಾಡ್ಕೋಬೋದು. ಪಾಕ ಅಂದರೆ ಸ್ವಲ್ಪ ಜನಕ್ಕೆ ಭಯ ಆಗುತ್ತೆ, ಪಾಕ ಸರಿಯಾಗಿ ಬಂದಿಲ್ಲ ಅಂದರೆ ಲಡ್ಡು ಸರಿಯಾಗಿ ಬರಲ್ಲ ಅಂತ. ಸೊ ಇದಕ್ಕೋಸ್ಕರ ನಾವು ಯಾವುದೇ ಪಾಕ ತೆಗೆಯೋದಿಲ್ಲ, ಸೊ ಅದಕ್ಕೋಸ್ಕರನೇ ನಾವು ಮಾಡ್ಕೊಬೋದು. ಹೊಸದಾಗಿ ಕಲಿಯೋರು ಸಹ ಈ ಲಡ್ಡುನ ಮಾಡ್ಕೊಬೋದು. ಈ ಥರ ಸಿಪ್ಪೆ ಬಂದರೆ ಸಾಕು ಕಡಲೆ ಬೀಜ ಹುರ್ಕೊಂಡಿರೋದು. ಈಗ ಕಡಲೆ ಬೀಜ ಸ್ವಲ್ಪ ತಣ್ಣಗಾಗಬೇಕು. ಕಡಲೆ ಬೀಜ ತಣ್ಣಗಾಗೋಷ್ಟೊತ್ತಿಗೆ ನಾವು ಕ್ಯಾರೆಟ್ನ ಹುರ್ಕೊಳ್ಳೋಣ. ಒಂದು ಸ್ಪೂನಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ. ಮೆಲ್ಟ್ ಆಗಿದೆ. ಈಗ ನಾವು ಕ್ಯಾರೆಟ್ನ ಹುರ್ಕೋಬೇಕು. ಇದರಲ್ಲಿರೋ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕ್ಯಾರೆಟ್ ಇದರಲ್ಲಿ ಹಸಿ ವಾಸನೆ ಹೋಗೋ ತನಕ ನಾವು ಚೆನ್ನಾಗಿ ಹುರ್ಕೊಬೇಕು.
ನೋಡಿ, ಕ್ಯಾರೆಟ್ ಎಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡಿದ್ದಾಯ್ತು. ಈಗ ನಾವು ಬೆಲ್ಲ ತಗೊಂಡಿದ್ವಿ ಅಲ್ವಾ, ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗ್ದಿದ್ದೀನಿ. ಇದನ್ನ ನಾವು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಬರ್ಬೇಕು. ಫುಲ್ ಪುಡಿ ಆಗೋದೇನು ಬೇಡ. ನೋಡಿ, ಕಡಲೆ ಬೀಜನ ಒಂದು ಸ್ವಲ್ಪ ತರಿ ತರಿಯಾಗೆ ನಾವು ಪುಡಿ ಮಾಡ್ಕೋಬೇಕು ಕಡಲೆ ಬೀಜನ. ಈಗ ಪುಡಿ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಇಷ್ಟು ಮಾತ್ರ ಪುಡಿ ಮಾಡಿಕೊಂಡ್ರೆ ಸಾಕು ಕಡಲೆ ಬೀಜನ. ಇದು ಬೆಲ್ಲ ಎಲ್ಲ ಕ್ಲೀನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಮೇಲೆ ನಾವು ಕೊಬ್ಬರಿ ಮತ್ತು ಕಡಲೆ ಬೀಜ ಪೌಡರ್ನ ಹಾಕ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಕ್ವಿಕ್ಕಾಗೂ ಬೇಗನೂ ಸಹ ಮಾಡ್ಕೊಬೋದು. ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. ಮೆಲ್ಟ್ ಆದರೆ ಸಾಕು. ಈಗ ಕಡಲೆ ಬೀಜ ಪುಡಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ತುರಿದಿಟ್ಕೊಂಡಿದ್ದಂತಹ ಒಣಕೊಬ್ಬರಿ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಲಡ್ಡು ಇದು. ಹಾಗೆ ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಸಹ ಬೇಕಾದರೆ ಹಾಕ್ಕೋಬೋದು. ಸಿಂಪಲ್ಲು ನೋಡಿ, ಗಟ್ಟಿ ಆದರೆ ಉಂಡೆಗೆ ಬಂತು ಅಷ್ಟೇ. ಇದೇನು ಪಾಕ ತೆಗಿಯೋ ಅವಶ್ಯಕತೆಯೂ ಸಹ ಇರೋದಿಲ್ಲ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ನಮಗೆ ಮನೇಲಿ ಏನು ಸ್ವೀಟ್ಸ್ ಇಲ್ಲ ಅಂದಾಗ ಮನೇಲಿರೋ ಕಡಲೆ ಬೀಜ, ಕ್ಯಾರೆಟು, ಬೆಲ್ಲ ಇಷ್ಟೇ. ಹೊರಗಡೆಯಿಂದ ಏನು ತರೋ ಅವಶ್ಯಕತೆಯೂ ಸಹ ಇರೋದಿಲ್ಲ, ಬೇಗನೆ ಆಗೋಗುತ್ತೆ. ನೋಡಿ, ಇಷ್ಟೇ. ಈಗ ಇದು ತಣ್ಣಗಾದ್ಮೇಲೆ ನಾವು ಉಂಡೆ ಕಟ್ಕೋಬೇಕು. ಕ್ವಿಕ್ಕಾಗಿ ಆಗೋಗುತ್ತೆ. ಎಲ್ಲ ನಾವು ಆಲ್ರೆಡಿ ಕ್ಯಾರೆಟು ಹುರಿದಿದ್ದೀವಿ, ಕಡಲೆ ಬೀಜನೂ ಹುರಿದಿರೋದ್ರಿಂದ ಒಣಕೊಬ್ಬರಿ ನಾರ್ಮಲಿ ಹಸಿದು ತಿಂತಾರೆ, ಅದು ಇದ್ರಲ್ಲಿ ಸ್ವಲ್ಪ ಫ್ರೈ ಆಗೋದ್ರಿಂದ ಬೆಲ್ಲ ಮೆಲ್ಟ್ ಆದರೆ ಸಾಕು ಅಷ್ಟೇ. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಕ್ಯಾರೆಟ್ ಲಡ್ಡುನ, ಕ್ಯಾರೆಟ್ ಪೀನಟ್ ಲಡ್ಡು ಮಾಡ್ಕೊಬೋದು. ರೆಡಿ ಆಯಿತು. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ನಾವು ಉಂಡೆ ಕಟ್ಕೊಳ್ಳೋಣ ಇದನ್ನು.
ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಅಷ್ಟೇ ನೋಡಿ, ಸಿಂಪಲ್ಲಾಗಿ ರೆಡಿ ಆಯಿತು. ಸ್ವಲ್ಪ ತಣ್ಣಗಾಗಲಿ, ನಾನು ಉಂಡೆ ಕಟ್ಕೋತೀನಿ. ನೋಡಿ, ಉಂಡೆ ಕಟ್ಕೊಳ್ಳೋಣ. ಈಗ ಉಂಡೆ ಆಟೋಮೆಟಿಕ್ಕಾಗಿ ಉಂಡೆ ಬರುತ್ತೆ ನೋಡಿ. ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಈಸಿಯಾಗಿ ಉಂಡೆಗೆ ಬರುತ್ತೆ. ಇದಕ್ಕೆ ನೀವು ಡ್ರೈ ಫ್ರೂಟ್ಸು ಸಹ ಪುಡಿ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನೆಲ್ಲ ಉಂಡೆ ಎಲ್ಲ ಕಟ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಆಟೋಮೆಟಿಕಲಿ ಉಂಡೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವೇನು ಪಾಕ ಏನೂ ತೆಗ್ದಿಲ್ಲ. ನೋಡಿ, ಟೇಸ್ಟಿಯಾದ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂತಹ ಕ್ಯಾರೆಟ್ ಪೀನಟ್ ಲಡ್ಡು ರೆಡಿಯಾಗಿದೆ. ಹೇಗಿದೆ ಅಂತ ಒಮ್ಮೆ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಪ್ಲೀಸ್ ವಿಡಿಯೋ ಕ್ವಿಕ್ಕಾಗಿ ಬೇಗ ಮಾಡಿಕೊಳ್ಳುವಂತಹ ಕ್ಯಾರೆಟ್ ಪೀನಟ್ ಲಡ್ಡು ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please bell ಐಕನ್ನ press ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ. Thank you, thank you so much. Bye. ಮತ್ತೆ ನಾನು ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.